ಎರಡೂವರೆ ಕೆ ಜಿ ಒಂದು ಗಿಡಕ್ಕೆ ಸಿಕ್ಕೈತೆ ಅವರೇಜ್.
ಎರಡೂವರೆ ಕೆ ಜಿ ಅದು ಒಣ ಅಡಿಕೆ.
ಎರಡೂವರೆ ಕೆ ಜಿ ಒಣ ಅಡಿಕೆ,
ಓಕೆ.
ಒಣ ಅಡಿಕೆ ಎರಡೂವರೆ ಕೆ ಜಿ ಸಿಕ್ಕೈತೆ.
ಹಾಂ.
ಹೋದ ಸತಿ ನನಗೆ ಮೂರು ಮೂರುವರೆ ಕೆ ಜಿವರೆಗೂ ಸಿಕ್ಕಿತ್ತು.
ಓಕೆ, ಹಿಂದಿನ ಬಾರಿ.
ಹಾಂ, ಅಂದರೆ ಭೂಮಿ ಈಗ ನಾವು ಇವತ್ತು ಒಂದು ಕೆ ಜಿ ಹಾಕ್ತೀವಿ, ಆಮೇಲೆ ಭೂಮಿ ಕೆಟ್ಟೋಗುತ್ತೆ, ತಿರ್ಗಿ ಒಂದೂವರೆ ಕೆ ಜಿ ಹಾಕಬೇಕು, ತಿರ್ಗಿ ಅದು ಕೆಟ್ಟೋಗುತ್ತೆ,
ಹಾಂ. ಓಕೆ. ಹಾಂ. ಓಕೆ.
ಅದು ಕೆಟ್ಟೋಗುತ್ತೆ, ಮತ್ತೆ ಎರಡು ಕೆ ಜಿ ಹಾಕಬೇಕು.
ಹಾಂ.
ಮಸ್ತಾಗಿ ದುಡ್ಡು ಬರ್ತಾ ಇದ್ರೆ ಹಂಗೆ ಬಿಟ್ಬಿಡೋಣ, ಅಲ್ಲಿ ಜೀವನ ನಡೀತಾ ಇರೋದು.
ಹಾಂ.
ಇಲ್ಲಿ ರೈತರಿಗೆ ಯಾವುದೋ ಹಂಗೆ ನಡೆಯಲ್ಲ.
ಹ್ಞೂ.
ನಾವಿಲ್ಲಿ ಕಷ್ಟಪಡಬೇಕು, ನಾವಿಲ್ಲೇ ತಗೋಬೇಕು.
ಜನ ಯಾವಾಗಲೂ ಹಂಗೇನೆ.
ನಾ ನಾನು ಹೋದೆ, ಒಂದೆರಡು ವಾರ ಹೋದೆ. ನಮ್ಮಲ್ಲಿ ನಾನು ಆರ್ಗಾನಿಕ್ಕೇ ಮಾಡ್ತಾ ಇರೋದು. ನಾನು ಅಲ್ಲಿರೋರಿಗೆ ಕೇಳಿದೆ, ನಿಮ್ಮ ಲಿಂಬೆ ಗಿಡ ಲಿಂಬೆ ಹಣ್ಣಿನ ಗಿಡ ಎಷ್ಟು ಹಾಕಿದ್ದೀರಾ ಅಂತ ಒಬ್ಬನ ಕೇಳಿದೆ. ನಾನು ಹಾಕಿಲ್ಲ ಅಣ್ಣ, ಬೇರೆಯವ್ರದ್ದು ಅಲ್ಲೇ ರೈತರ ಹತ್ರ ತೊಗೊಂಬರ್ತೀನಿ, ಇಲ್ಲಿ ಸಾವಯವ ಅಂತ ಮಾರ್ತೀನಿ ಅಂತ ಅಂದರು.
<laughs>
ಓ ಸರಿ, ಇವೆಲ್ಲ ಮೋಸ, ಅಲ್ಲಿ ಅವ್ರಿಗೆ ಗೊತ್ತಿಲ್ಲ ಅದು. ಬೇಕಾದ್ರೆ ರೈತ ಒಬ್ನೇನೆ.
ಹೌದೌದು,
ಸರ್ ನೀವೇನು ಕೊಡ್ಬೋದು, ಏನು ಕೊಡ್ತೀರಾ ನೀವು ಸಮಾಜಕ್ಕೆ? ಏನೋ
ಒಳ್ಳೆ ಸಂದೇಶ ಕೊಡಬೇಕು
ಏನು?
ಒಂದು ಒಂದು ಸಂದೇಶ ಕೊಡ್ತೀರಾ, ನೀವು ಊಟ ಕೊಡಲ್ಲ ತಾನೇ?
ನೀವೇನಾದ್ರೂ. ಹೌದು, ಇಲ್ಲ ಇಲ್ಲ, ಹೌದು, ಭಾರತ ಅಲ್ಲ,
ಊಟ ಕೊಡೋನೇ ರೈತ. ಎಲ್ಲ ಪ್ರತಿಯೊಬ್ಬರಿಗೂ
<laughs>
ದೇಶದ ಬೆನ್ನೆಲುಬನ್ನೇ ರೈತ.
ಯಾರಿದಾರ ಪ್ರತಿಯೊಬ್ಬರಿಗೂ ಊಟ ಕೊಡೋನು ರೈತ.
ಹ್ಮ್, ಹೌದು, ರೈತನೇ.
ಅವನು ಯಾವಾಗ ಸೋಲ್ತಾನೆ ಹೇಳ್ರಿ? ಗೊಬ್ಬರಕ್ಕೆ ಮತ್ತೆ ಲೇಬರ್ ಕೊಟ್ಟಾಗೆ ಅವ್ನು ಸೋಲೋದು.
ಹೌದು ಹೌದು ಹೌದು. ಅಲ್ಲ, ಇವತ್ತೇ ಸಮಸ್ಯೆ ಇಲ್ಲ.
ಆಮೇಲೆ ರೇಟು ಸರ್, ರೇಟು ಇವತ್ತು ಮಾಮೂಲಿ ಎಲ್ಲರೂ ಬೆಳೀತಾರೆ, ಹಂಗಾಗಿ ರೇಟ್ Down ಆಗ್ತಾ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ, ಏರುಪೇರು ಅದು ಮಾಮೂಲಿ.
ವೇರಿಯೇಷನ್ ಕಾಮನ್ ಸರ್.
ಸಹಜ ಕೃಷಿ ಅಂತ ಮಾಡ್ತಾರಲ್ವರ.
ಹೌದು.
ಸಹಜ ಕೃಷಿ ಅಂತ ಮಾಡಿದಾಗ ಏನಾಗುತ್ತೆ ಅಂದರೆ, ನಾವೇನು ಮಾಡಬಾರ್ದು, ಮೂಗ್ ತೂರಿಸ್ಬಾರ್ದು, ಅದರಷ್ಟು ಅದು ಬೆಳೆಯಕ್ಕೆ ಬಿಡಬೇಕು ಅಂತೀವಿ.
ಹಾಂ.
ಯಾವುದೇ ಸಸಿ ಇಟ್ಟಾಗ ಆಟೋಮೆಟಿಕ್ಕಾಗಿ ಅದು ಬರಲ್ಲ, ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಗೊಬ್ಬರ ಕೊಡಲೇಬೇಕಾಗತ್ತೆ.
ಓಕೆ.
ಅದನ್ನು ಕೊಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಈಗ ನಾನು ತೋರ್ಸೋನಲ್ಲ, ಈ ಮೆಥಡಲ್ಲಿ ಕೊಡ್ತಾ ಹೋಗ್ಬೇಕು. ಎಷ್ಟು ವರ್ಷ? ಒಂದು ಐದರಿಂದ ಆರು ವರ್ಷ ಕೊಟ್ಟರೆ ಸಾಕು ಸರ್.
ಓಕೆ.
ಆಮೇಲೆ ಏನಾಗುತ್ತೆ ಅಂದರೆ, ನಾವು ತೋಟಕ್ಕೆ ಗೊಬ್ಬರನೂ ಕಮ್ಮಿ ಮಾಡ್ಬೋದು, ಮತ್ತು ನೀರು ಕಮ್ಮಿ ಮಾಡ್ಬೋದು. ಮೊದಲು ಭೂಮಿನ ಮುಚ್ಚಿಗೆ ಮಾಡಬೇಕು.
ಹ್ಞೂ.
ಮುಚ್ಚಿಗೆ ಮಾಡಬೇಕು ಅಂದರೆ ಸರ್, ಇವಾಗ ಎಲ್ಲರೂ ಮಾಡಿದ್ರೆ ಏನು ಮಾಡ್ತಾರೆ, ಬರೀ ಅಡಿಕೆ ತೋಟನೇ ಮಾಡ್ತಾರೆ,
ಹೌದು.
ಹೌದು.
ಇಲ್ಲ ತೆಂಗಿನ ತೋಟನೇ ಮಾಡ್ತಾರೆ.
ಹ್ಞೂ.
ನೀವು ಯೋಚನೆ ಮಾಡ್ರಿ, ಈಗ ಭೂಮಿ ಭೂಮಿಲಿ ಅಡಿಕೆ ಗಿಡ ಎಷ್ಟು ಆಳಕ್ಕೆ ಹೋಗುತ್ತೆ? ಒಂದೆರಡು ಎರಡೂವರೆ ಅಡಿ ಆಳಕ್ಕೆ ಹೋಗುತ್ತೆ.
ಓಕೆ.
ಅಗಲ ಎಷ್ಟು ಹೋಗುತ್ತೆ? ಒಂದು ಎರಡೂವರೆ ಅಡಿ ಮೂರು ಅಡಿ ಅಗಲಕ್ಕೆ ಹೋಗುತ್ತೆ ಬೇರು.
ಹಾಂ. ಹಾಂ.
ಅಷ್ಟರಲ್ಲಿರೋ ಪೋಷಕಾಂಶ ಮಾತ್ರ ತಾಣುತ್ತೆ.
ಓಕೆ.
ಅದು ಬಾವಿ ಕಪ್ಪೆ ಥರ.
ಹೌದು.
ಈಗ ನೀವೇನು ಮಾಡ್ತೀರಾ ಅಂದರೆ, ನೀವಿರೋ ಜಾಗದಲ್ಲೇ ಮಾಡ್ತೀರಾ, ಈಚೆ ಕಡೆ ಹೋಗಿ ಏನು ತರಲ್ಲ ಅಲ್ವರಾ?
ಹಾಂ. ಹಾಂ.
ಅದೇ ಥರ ಇದೇನಾಗುತ್ತೆ ಅಂದರೆ, ಅಡಿಕೆ ಗಿಡ ಎರಡೂವರೆ ಅಡಿಲಿ ಮಾತ್ರ ಅದು ಕೆಲಸ ಮಾಡ್ತಾ ಹೋಗುತ್ತೆ.
ಓಕೆ.
ಅದಕ್ಕೆ ನಾವು ಯಥೇಚ್ಛವಾಗಿ ಅಲ್ಲಿ ಕೊಡ್ತಾ ಹೋಗ್ಬೇಕಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಭೂಮಿ ಆಳಕ್ಕೆ ಹೋಗೋ ಗಿಡನೂ ಅದರಲ್ಲಿ ಇಡಬೇಕು.
ಓಕೆ.
ಅದೇನಾಗುತ್ತೆ ಅಂದರೆ, ತಾಯಿ ಬೇರು ಕೆಳಗಡೆ ಹೋಗುತ್ತೆ. ತಾಯಿ ಬೇರು ಕೆಳಗಡೆ ಹೋದಾಗ ಎಲ್ಲರೂ ಹೇಳ್ತಾರಲ್ಲ, ಈ ರಿಸರ್ಚ್ ಮಾಡಿದ್ದಾರೆ ಹೆಂಗೆ ಅಂದರೆ, ಸುಭಾಷ್ ಪಾಳೇಕರ್ ಅವ್ರು ಹೇಳಿದ್ರು, ಸಾವಿರ ಅಡಿವರೆಗೂ ನಮ್ಮ ಭೂಮಿನಲ್ಲಿ ಪೋಷಕಾಂಶ ಐತಿ ಅಲ್ವರಾ?
ಹಾಂ. ಹ್ಞೂ. ಹೌದು.
ಸಾವಿರ ಅಡಿವರೆಗೂ ಪೋಷಕಾಂಶ ಐತಿ ಅಂದರೆ ಸಾವಿರ ಅಡಿಯಿಂದ ಈಚೆ ಬರ್ಬೇಕು ಪೋಷಕಾಂಶ.
ಹಾಂ.
ಅದಕ್ಕೇನು ಮಾಡಬೇಕು, ಸಾವಿರ ಅಡಿವರೆಗೂ ಹೋಗಲ್ಲ ಬೇರೆ, ಅದು ಒಪ್ಕೊಂತೀನಿ ನಾನಿಲ್ಲ ಅಂತಲ್ಲ.
ಹ್ಞೂ.
ಬೇರೆ ಗಿಡಗಳು ಕಮ್ಮಿ ಅಂದರೂ ಒಂದು ನಲ್ವತ್ತಡಿ ಐವತ್ತಡಿ ಆಳಕ್ಕಾದ್ರೂ ಬೇರೆ ಹೋಗುತ್ತಾ?
ಹೌದು.
ಈ ನಲ್ವತ್ತಡಿ ಐವತ್ತಡಿಯಿಂದ ಆಹಾರ ತಗೊಂಡು ಬರುತ್ತೆ ತಾಯಿ ಬೇರಿಂದ.
ಹಾಂ.
ಅದು ಬಂದಿದ್ದೇನಾಗುತ್ತೆ ಅಂದರೆ ಎಲೆ ಮುಖಾಂತರ ಮತ್ತೆ ಕೆಳಗಡೆಗೆ ಬೀಳ್ಸೋದು ಅದು ಅಲ್ವಾ ಸರ್?
ಓಕೆ.
ಅದು ಭೂಮಿಯಿಂದನೇ ತೊಗೊಳೋದಲ್ವ ಅದು? ಅದು Natural ಆಗಿ ಯೋಚನೆ ಮಾಡ್ಬೇಕು ನಾವು.
Hundred percent. ಓಕೆ.
ಈ ನಲ್ವತ್ತಡಿ ಐವತ್ತಡಿಯಿಂದ ಬಂದಿದ್ದ ಪೋಷಕಾಂಶ ಎಲೆ ಮುಖಾಂತರ ಕೆಳಗಡೆ ಬೀಳಿಸುತ್ತೆ. ಅದೇನಾಗುತ್ತೆ ಅಂದರೆ ಮಲ್ಚಿಂಗ್ ಆಗುತ್ತೆ. ಈ ಅಡಿಕೆ ಗಿಡ ಎರಡು ಎರಡು ಅಡಿ ಅಷ್ಟೇ ಕೆಲಸ ಮಾಡೋದು, ಅದ್ರದ್ದು ಗರಿ ಬೀಳುತ್ತೆ.
ಹೌದು.
ಅವಾಗ ಏನಾಗುತ್ತೆ ಅಂದರೆ ಇದು ಬಿದ್ದಿದ್ದ ಗರಿನ ಸೂಕ್ಷ್ಮಾಣು ಜೀವಿಗಳು ಅದನ್ನು ತಿಂದು ಗೊಬ್ಬರ ಮಾಡುತ್ತೆ ಅಲ್ವಾ ಸರ್?
ಓಕೆ.
ಈ ಅಡಿಕೆ ಗರಿದು ತಿಂದು ಗೊಬ್ಬರ ಮಾಡುತ್ತೆ.
ಹೌದು. ಹಾಂ.
ಅವಾಗ ಏನಾಗುತ್ತೆ ಅಂದರೆ ಈ ಗೊಬ್ಬರನು ಆ ಗೊಬ್ಬರನು ಅದು ಇದು ಹಂಚ್ಕೊಳುತ್ತೆ.
ಓಕೆ.
ಇದಕ್ಕೆ ಬೇಕಾಗಿರೋ ಪೋಷಕಾಂಶ ಅದರಲ್ಲಿರುತ್ತೆ, ಅದಕ್ಕೆ ಬೇಕಾಗಿರೋದು ಇದರಲ್ಲಿರುತ್ತೆ. ಎರಡು ಹಂಚ್ಕೊಂಡು ಏನಾಗುತ್ತೆ ಅಂದರೆ ಸಹಬಾಳ್ವೆಯಲ್ಲಿ ಆಟೋಮೆಟಿಕ್ಕಾಗಿ ಗಿಡ ಚೆನ್ನಾಗಿರುತ್ತೆ. ಇದು ಮಲ್ಬರಿ ಅಂತ ಹೇಳಿ
ಓಕೆ. ಸರ್, ನಿಮ್ಮ ಇವಾಗ ಅಡಿಕೆ ತೋಟದಲ್ಲಿ ಕಾಂಬಿನೇಷನ್ ಏನು ಮಾಡಿದ್ರು? ಬರೀ ಅಡಿಕೆ ಇದನ್ನು?
ಸರ್. ಈಗ ನನಗೆ ಸ್ಟಾರ್ಟಿಂಗ್ ಅಷ್ಟು ಐಡಿಯಾ ಇರಲಿಲ್ಲ.
ಹಾಂ.
ಅವಾಗ ಏನು ಮಾಡಿದೆ ಅಂದರೆ ನಾನು ಅಡಿಕೆ ಮಾಡಿದೆ.
ಓಕೆ.
ಅಡಿಕೆ ಮಾಡಿ ಈಗ ಸ್ವಲ್ಪ ಅವಾಗೆಲ್ಲರೂ ಎಲ್ಲ ನಾನು ಸರ್ ನಾನು ಬೆಂಗಳೂರಿಂದ ಬಂದು ಇಪ್ಪತ್ತ್ಮೂರು ವರ್ಷ ಇಲ್ಲಿ ಬಂದು ಇಪ್ಪತ್ತ್ಮೂರು ವರ್ಷದಿಂದ ಎಲ್ಲರೂ ಇಲ್ಲಿ ಹೆಂಗೆ ಸಹಜವಾಗಿ ಕೃಷಿ ಮಾಡ್ತಾಯಿದ್ರು ಅದೇ ಥರನೇ ನಾನು ಕೃಷಿ ಮಾಡ್ತಾಯಿದ್ದೆ.
ಓಕೆ. ಹಾಂ. ಓಕೆ.
ಈಗ ಆಲ್ಟರ್ನೇಟ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗೇನು ಮಾಡಿದ್ದೀನಿ ಅಂದರೆ ಈಗ ಹೊಸ ಐಡಿಯಾ ಬಂದಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಮೊದಲು ಗೊತ್ತಿರಲಿಲ್ವಲ್ಲ, ಅದಕ್ಕೆ ಅಡಿಕೆನೇ ಮಾಡಿದೆ.
ಹ್ಞೂ. ಹ್ಞೂ.
ಆಮೇಲೆ ಏನು ಮಾಡಿದೆ, ಇಲ್ಲಿ ಓಕ್ ಯಾವಾಗ ಬರುತ್ತೋ ಆ ಓಕ್ ಬಂದಾಗ ಒಂದು ಜಾಯ್ಕಾಯಿ ಗಿಡ ಇಕ್ತೆ.
ಹ್ಞೂ.
ಈ ಜಾಯ್ಕಾಯಿ ಹಾಂ ಖಾಲಿ ಆದರೆ ಜಾಯ್ಕಾಯಿ ಗಿಡ ಇಟ್ಟಿದ್ದೀನಿ ಅಲ್ಲಿ.
ಎಲ್ಲಿ ಯಾವುದಾದ್ರೂ ಒಂದು ಗಿಡ ಖಾಲಿ ಆದರೆ. ಹಾಂ.
ನಾನು ಕೋಕೋ ಇಡಬೇಕಾಯ್ತು, ಕೋಕೋನು ಮಾಡ್ತೀನಿ ಮುಂದೆ.
ಓಕೆ.
ಇಲ್ಲಿ ಈಗ ಇಲ್ಲೊಂದು ಗಿಡ ಹೋಯ್ತು, ಹೋಗಿದ ತಕ್ಷಣ ಏನು ಮಾಡಿದೆ, ಅಲ್ಲಿ ಜಾಯ್ಕಾಯಿ ಇಟ್ಟೆ.
ಹಾಂ. ಜಾಯ್ಕಾಯಿ ಹಾಕಿದ್ದಾರೆ. ಓಕೆ.
ಈ ಜಾಯ್ಕಾಯಿ ಗಿಡ ಏನಾಗುತ್ತೆ ಅಂದರೆ ಸುಮಾರು ತಳಕು ಹೋಗುತ್ತೆ, ಬೇರು ತಾಯಿ ಬೇರೆ ಇರುತ್ತೆ, ಇದಕ್ಕೆ ತಳಕು ಹೋಗುತ್ತೆ.
ಹಾಂ, ಇದು ತಾಯಿ ಬೇರು ಇರೋದ್ರಿಂದ.
ಈ ತಳಕು ಹೋದಾಗ ಏನಾಗುತ್ತೆ ಅಂದರೆ ಇದರಲ್ಲಿ ಬೀಳೋ ಗರಿ ಎಲೆ ಎಲ್ಲ ಇಲ್ಲಿ ಮಲ್ಚಿಂಗ್ ಆಗುತ್ತೆ.
ಓಕೆ. ಹೌದು.
ಮಲ್ಚಿಂಗ್ ಏನಾಗುತ್ತೆ ಏನಾಗುತ್ತೆ ಇದರಲ್ಲಿ ನೆರಳಾಗುತ್ತೆ. ನೆರಳಾದಾಗ ಕಳೆ ಬರಲ್ಲ
ಏನು ಆಲ್ರೆಡಿ ನಿಮ್ಮದ್ರಲ್ಲಿ
ಹ್ಞೂ
ಸರ್. ನೋಡಿರಿ ಇದೆಲ್ಲ ಹಾಂ ಇದು ಬ್ರಷ್ ಕಟ್ಟಲ್ಲಿ ಕಟಿಂಗ್ ಮಾಡಿರೋದು.
ಇದು ಬ್ರಷ್ ಕಟ್ರಲ್ಲಿ ಕಟಿಂಗ್ ಮಾಡಿರುತ್ತೆ ತಾನೆ ಹುಲ್ಲು? ಹಾಂ.
ಇದೆಲ್ಲ ಎರೆ ಎರೆಹುಳ ಮಾಡಿರೋದು ಸರ್. ಇದೆಲ್ಲ
ಹೌದು, ಏಕೆ.
ಏಕೆ ಹಾಕಿರೋದು?
ಇದೆ ಇದೆ ಈಕೆ ಏನೈತೆ ಇದೆಲ್ಲ
ಏಕೆ ಹ್ಞೂ
ಹಾಂ.
ಇದು ಪೂರ್ತಿ ನೋಡ್ರಿ.
ನಿಮ್ಮ ತೋಟ ಎಲ್ಲ ಫುಲ್ಲು ಹೋಲ್ಸೆ ಇದೆ ಸರ್.
ಹೌದು ಸರ್, ಇದೆಲ್ಲ ನೋಡ್ರಿ,
ನೀವು ಹೊದಿಕೆ ಮಾಡಿದ್ದೀರಾ? ಹಾಂ, ಇದೆ ಇದೆ.
ಹೌದು.
ಇದೆಲ್ಲ ಇದಕ್ಕೆ ಎರೆಹುಳ ಇದ್ದಾನೆ ಆಯ್ತಾ.
ಎರೆಹುಳದ್ದು.
ಇದು ಸುಮಾರು ಹೋಲ್ಗಳಾಗಿದೆ ಸರ್ ಇದೆಲ್ಲ ನೋಡಿ ಸರ್
ಹ್ಞೂ, ಲಾಗಿದೆ ನೋಡಿ ಆ ಕಡೆ.
ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಆಯ್ತಾ.
ಹಾಂ.
ಈ ಆ ಹೋಲ್ ಒಳಗಡೆಗೆ ಇದು ಬೇರೆ ಹೋದಾಗ ಗಾಳಿನೂ ಬರುತ್ತೆ, ಬೇರೆ ಬೇರೆ ಮುಖಾಂತರ ಆ ಹೋಲದ ಮುಖಾಂತರ ಗಾಳಿ ಹೋಗುತ್ತೆ, ನೀರು ಹೋಗುತ್ತೆ, ಗಾಳಿನೂ ಹೋಗುತ್ತೆ,
ಗಾಳಿ ಹೋಗುತ್ತೆ, ನೀರು ಅಂತರ್ಜಲನೂ ವೃದ್ಧಿ ಆಗುತ್ತೆ.
ಸ್ವಲ್ಪ ತೇವಾಂಶ ಬರೋಕೆ ಅದಕ್ಕೆ ಯಾವಾಗ್ಲೇನು.
ತೇವಾಂಶ ಇರುತ್ತೆ. ಮತ್ತೇನಾಗುತ್ತೆ ಅಂದರೆ ಈ ಬೇಸಿಗೆಯಲ್ಲಿ ಈಗ ಬೇಸಿಗೆ ಶುರು ಆಯಿತು ಅಂದಿದ ತಕ್ಷಣ ಈ ಆವಿ ಆಗ್ತಾ ಹೋಗುತ್ತೆ.
ಹ್ಞೂ.
ಆವಿ ಆದಾಗ ಆ ಓಲಲ್ಲಿ ನೀರಿನಂಶ ಬರ್ತಾ ಇರುತ್ತೆ ಈಚೆಗೆ.
ಓಕೆ
ಆವಿ ಆದಾಗ ಅದೇನಾಗುತ್ತೆ ಅಂದರೆ ಬೇರು ಅಬ್ಸರ್ವ್ ಮಾಡುತ್ತೆ ಪ್ರತಿಯೊಂದು ಸರ್.
ಸರ್, ಇದೊಂದು ಡ್ರಿಪ್ ಒಂಥರ ಈ ಟೈಪಲ್ಲಿ ಮಾಡಿದ್ದೀರಲ್ಲ, ಏನಿದು
ಹೌದು ಸರ್, ಎಲ್ಲ ಹಾಫ್ ಇಂಚ್ ಮಾಡಿದ್ದೀವಿ ಇದು
ಅಂದರೆ ಇದೊಂದು?
ಸರ್. ಇದು ಹಾಫ್ ಇಂಚಿನ ಡ್ರಿಪ್ ಇದು.
ಹಾಂ
ಪೈಪ್ ಅದು.
ಇಲ್ಲಿ ಪೈಪ್ಲೈನ್ ಬಂದೈತೆ, ಇದು ಮೇನ್ ಲೈನು.
ಓಕೆ,
ಇಲ್ಲಿಂದ ಸಬ್ ಲೈನ್ಗೆ ಹಾಫ್ ಇಂಚ್ ತೊಗೊಂಡಿದ್ದೀನಿ.
ಇಲ್ಲಿ ರಿಂಗ್ ಹಾಕ್ಬಿಟ್ಟು
ಓ, ಇಲ್ಲಿ ಓ ಇಲ್ಲಿ ಕೆಳಗಡೆ ಹಾಕಿದ್ರಲ್ಲ ಇದನ್ನ
ಇಲ್ಲಿ ಮೇಲ್ಗಡೆ ರಿಂಗ್ ಹಾಕೊಂಡಿದ್ದೀನಿ, ಇಲ್ಲಿ
ಓಕೆ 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 ಡಿಪ್ಪರ್
ಎಷ್ಟು ಹಾಕಿರಾ, ಎಲ್ಲಿ ಹಾಕಿದ್ದೀರಾ?
ಜೆಟ್ ಹಾಕಿದ್ದೀನಿ, ಜೆಟ್ ಹಾಕಿದ್ದೀನಿ
ಜುಟ್ ಇದು ಹಾಕ್ಕೊಂಡಿರೋದು. ಹಾಂ
ಇಲ್ಲಿ ತೋರಿಸಿ.
ಎರಡು ಕಡೆನೇ. ಈಗ ಅಲ್ಲಿ ನಾನು ತೋರ್ಸೋದಲ್ಲ, ಆ ನೀರೆಲ್ಲ ಇಲ್ಲೇ ಬರೋದು, ಗೊಬ್ಬರದ ನೀರು.
ಹಾಂ ಓಕೆ,
ಈ ಗಿಡ ಗಿಡಕ್ಕೆ ಹಾಕಿರ ಅವ ನೀವೇನೋ ಲ್ಯಾಟ್ರಲ್ ತಿರ್ಗಾ ತೆಗೆಯೋದಾಗ್ಲಿ ಅವೆಲ್ಲ ಇಲ್ಲ,
ಹಾಂ,
ಏನು ಬೇಕಿಲ್ವಲ್ಲ ಇಲ್ಲಿಗ.
ಏನಿಲ್ಲ ಏನಿಲ್ಲ, ಹಾಂ, ಪರ್ಮನೆಂಟ್ ಕೆಲಸ.
ಪರ್ಮನೆಂಟ್ ಕೆಲಸ ಇದು.
ಓಕೆ
ಇದೇನಾಗುತ್ತೆ ಅಂದರೆ ಗೇಮೇ ಇಲ್ಲ, ಏನೂ ಇಲ್ಲ, ಏನೂ ಆಗಲ್ಲ, ಇದು ಸೇಫ್ ಆಗಿರುತ್ತೆ.
ಹಾಂ ಓಕೆ
ಗೇಮೆ ಮಾಡಿದಾಗ ತೊಂದರೆ ಆಗ್ಬೋದೇನೋ, ನಾನು ಗೇಮೇ ಮಾಡಲ್ವಲ್ಲ, ಏನೂ ಇಲ್ಲ, ಸೇಫ್ ಆಗಿರುತ್ತೆ. ಇದರಲ್ಲಿ ಏನೂ ಇಲ್ಲ ಸರ್ ಕೆಲಸ ನಮ್ಮದು, ಅಡಿಕೆ ಕುಯ್ಯೋದು, ತಗೊಂಡೋ ಮನೇಲಿ ದುಡ್ಡು ಎಣಿಸ್ಕೊಳೋದು ಅಷ್ಟೇ.
ಸರ್, ನಿಮ್ಮ ಈಗ ಎರೆ ಆ ಒಂದು ಎಫರ್ಟು ರಿಸಲ್ಟ್ ಇಲ್ಲಿ ಕಾಣಿಸ್ತಾ ಇದೆ.
ಹೌದು ಸರ್,
ನಿಮ್ಮ ಪ್ರತಿಯೊಂದು ಅಡಿಕೆ ಮರನೂ ಎಷ್ಟು ಇದರಲ್ಲಿ ಹೆಲ್ತಿ ಆಗಿದೆ.
ಹೌದು ಸರ್, ಹೆಲ್ದಿ ಆಗಿದೆ. ಹಾಂ
ಪ್ಲಸ್ ಈ ಒಂದು ಇಪ್ಪತ್ತ್ಮೂರು ವರ್ಷದ್ದು ಮರ ಅಂತ ಹೇಳಿದ್ರೆ ಯಾರು ತೋಟದಲ್ಲೂ ಇಷ್ಟು ದಪ್ಪ ಬಂದಿರಲ್ಲ.
ಹಾಂ ಇಪ್ಪತ್ತ್ಮೂರು ವರ್ಷ ಸರ್. ಹಾಂ, ಬಂದಿಲ್ಲ.
ಈ ಸಣ್ಣಕ್ಕೆ ಹೋಗ್ತಾ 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 ಗಡ್ಡೆಗಳ ಥರ ಹೊರ್ಟೋಗಿದೆ.
ಹಾಂ ಹಾಂ, ಹೊರ್ಟೋಗುತ್ತೆ.
ಬಟ್ ನಿಮ್ಮದು ನೋಡಿ ಎಷ್ಟು ದಪ್ಪ ಇದೆ ಒಂದು ಪ್ರತಿಯೊಂದೂ.
ಹಾಂ ಸರ್, ಅವರೇ ಸರ್ ಈ ವರ್ಷ ಅವರೇಜು ಎರಡೂವರೆ ಕ್ವಿಂಟಲ್, ಎರಡೂವರೆ ಕೆ ಜಿ ಒಂದು ಗಿಡಕ್ಕೆ ಸಿಕ್ಕೈತೆ ಅವರೇಜು.
ಹಾಂ, ಎರಡೂವರೆ ಕೆ ಜಿ ಅದು ಒಣ ಅಡಿಕೆ.
ಎರಡೂವರೆ ಕೆ ಜಿ ಒಣ ಅಡಿಕೆ,
ಓಕೆ
ಒಣ ಅಡಿಕೆ ಎರಡೂವರೆ ಕೆ ಜಿ ಸಿಕ್ಕೈತೆ.
ಹಾಂ
ಹೋದ ಸತಿ ನನಗೆ ಮೂರು ಮೂರುವರೆ ಕೆ ಜಿವರೆಗೂ ಸಿಕ್ಕಿತ್ತು.
ಓಕೆ, ಹಿಂದಿನ ಬಾರಿ.
ಹಾಂ, ಹಿಂದಿನ ಬೆಳೆಯಲ್ಲಿ.
ಓಕೆ, ಅಂದರೆ ಈಗ ಅಡಿಕೆ ಜೊತೆಗೆ ಈಗ ಮೆಣಸು, ಜಾಯ್ಕಾಯಿ, ನೆಕ್ಸ್ಟು ಕೋಕೋ
ಈ ವರ್ಷ ಸ್ವಲ್ಪ ಕಮ್ಮಿ ಐತೆ. ಹೌದು ಸರ್. ಹಾಂ ಹಾಂ, ಜಾಯಿಕಾಯಿ ನನ್ನ ತೋಟದಲ್ಲಿ ಒಂದು ನೂರು ನೂರೈವತ್ತು ವೆರೈಟಿ ಹಣ್ಣಿನ ಗಿಡ ಐತಿ.
ಒಂದು ನೂರಿಂದ ನೂರೈವತ್ತು.
ಹಾಂ, ಎಲ್ಲ ಜಾತಿನೇ
ಅದು ಎಷ್ಟು ವರ್ಷ ಆಯ್ತು ಸರ್ ಈಗ ಪ್ರೋಸೆಸ್ ಇದು ಮಾಡಿ ಹಣ್ಣಿನ ಗಿಡಗಳು ಹಾಕ್ಸಿ?
ಸರ್. ಒಂದು ಅದೇ ಹೇಳಿದ್ನಲ್ಲ, ಜಮ್ನೇರಳೆ ಇಟ್ಟಿದ್ದೀನಿ, ಅದು ತಾಯಿ ಬೇರು ಕೆಳಗೆ ಹೋಗ್ಬೇಕು, ಅದ್ರ ಎಲೆ ಬೀಳಬೇಕು, ಅದೊಂದು ಕಾನ್ಸೆಪ್ಟು.
ಹಾಂ ಓಕೆ,
ಆಮೇಲೆ ಜಾಯ್ಕಾಯಿ ಗಿಡ, ಅದು ತಳಕ್ಕೆ ಹೋಗುತ್ತೆ.
ಅಂದರೆ ಇದೆಲ್ಲ ಒಂಥರ ದ್ವಿದಳ ಜಾತಿ, ಇದು ತಾಯಿ ಬೇರೆ ಇರುವಂಥ ದ್ವಿದಳ ಜಾತಿ ಅಂತ ಇದು ಮಾಡ್ತಾರೆ.
ಹಾಂ, ಹೌದೌದು. ತಾಯಿ ಬೇರು ಹೋದಾಗ ಏನಾಗುತ್ತೆ ಅಂದರೆ ಕೆಳಗಡೆ ಇರೋ ಪೋಷಕಾಂಶ ಎಲ್ಲ ಮೇಲೆ ಬರುತ್ತೆ, ಎಲೆ ಮುಖಾಂತರ ಮತ್ತೆ ಭೂಮಿಗೆ ಬೀಳಿಸುತ್ತೆ.
ಹಾಂ ಹೌದು
ಅವಾಗ ಏನಾಗುತ್ತೆ ಅಂದರೆ ಗೊಬ್ಬರ ಕೆಳಗಡೆಯಿಂದನೂ ಪೋಷಕಾಂಶ ನಮ್ಮ ಗಿಡಗಳಿಗೆ ಸಿಗುತ್ತೆ.
ಹೌದು.
ಅದೊಂದು ಕಾನ್ಸೆಪ್ಟು. ಹಂಗಾಗಿ ತೋಟ ಆರಾಮಾಗಿ ಸರ್ ಐದು ವರ್ಷ ಈ ಮೆಥಡಲ್ಲಿ ನಾವು ಮಾಡ್ತಾ ಹೋಗ್ಬಿಟ್ರೆ ಸಾಕು.
ಹ್ಞೂ
ಐದು ವರ್ಷ ಆದಮೇಲೆ ಫುಲ್ಲು ಮಲ್ಚಿಂಗ್ ಆಗುತ್ತೆ, ಕಾಡಾಗ್ಬಿಡುತ್ತೆ ತೋಟ.
ಹೌದು.
ಯಾವಾಗ ಕಾಡಾದಂಗೆ ಆಗುತ್ತೋ ಅವಾಗ ಏನಾಗುತ್ತೆ ಅಂದರೆ ಭೂಮಿಲಿ ಫಲವತ್ತತೆ ಚೆನ್ನಾಗೂ ಇರುತ್ತೆ, ಎರೆಹುಳನೂ ಚೆನ್ನಾಗಿ ಕೆಲಸ ಮಾಡುತ್ತೆ, ಗಿಡನೂ ಹೆಲ್ದಿ ಆಗಿರುತ್ತೆ, ಮತ್ತು ರಿಸ್ಕ್ ಕಮ್ಮಿ ಆಗುತ್ತೆ ನಮಗೆ.
ಓಕೆ
ಆ ಥರ ಕಾನ್ಸೆಪ್ಟಲ್ಲಿ ತೋಟ ಮಾಡ್ತಾಯಿದ್ದೀನಿ.
ಓಕೆ, ಇದು ಟೋಟಲ್ ಈಗ ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯಿತು ಎರೆ ಇದ್ರದ್ದು.
ಐದು ವರ್ಷ ಆಯಿತು. ಹಾಂ, ಐದು ವರ್ಷ.
ನೀವು ಈ ಒಂದು ಏನು ಅಂತ ಈ ಸಾವಯವ ಯಾರು ಸುಭಾಷ್ ಪಾಳೇಕರ್ ಅವರ ಮೆಥಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಹಾಂ, ಹೌದು ಸರ್. ನಾನು ಅದು ಬಂದು ಸರ್, ನಾನು ಒಂದು ಸತಿ ತುಮಕೂರಲ್ಲಿ ಅವರು ಕಾರ್ಯಾಗಾರ ಇಟ್ಕೊಂಡಿದ್ರು.
ಹ್ಞೂ ಓಕೆ.
ಆ ಕಾರ್ಯಾಗಾರ ಇಟ್ಕೊಂಡಾಗ ಏನಾಯಿತು, ನಾನು ಒಂದು ಮೂರು ದಿವಸ ಕಾರ್ಯಾಗಾರಕ್ಕೆ ಹೋಗಿದ್ದೆ. ಹೋಗ್ಬಿಟ್ಟು ಬಂದು ಅವ್ರು ಹೇಳ್ದಂಗೆ ಟ್ರೆಂಚ್ ಮಾಡಿ ಎಲ್ಲ ಮಾಡಿದೆ.
ಹ್ಞೂ
ಸರ್ ಏನಾಗುತ್ತೆ ಅಂದರೆ ಮಾಡ್ಬೋದು ಸರ್, ತುಂಬ ಚೆನ್ನಾಗೈತೆ. ಅದೇನಾಗುತ್ತೆ ಅಂದರೆ ಸರ್, ಯಾವಾಗಲೂ ನಾವು ಅದನ್ನೇ ಮಾಡೋಕ್ಕೆ ನಮ್ಮ ಕೈಲಾಗಲ್ಲ.
ಹಾಂ
ಮನೇಲಿ ಆಳುಗಳಿರ್ಬೇಕು. ಅದು ಏನಂದರೆ ಒಂದು ಎರಡು ಎಕರೆ ಇರೋರು ಆರಾಮಾಗಿ ಮೇಂಟೈನ್ ಮಾಡ್ತಾರೆ. ನಾವು ಜಾಸ್ತಿ ಇರೋರು ಏನಾಗುತ್ತೆ ಅಂದರೆ ಎಲ್ಲ ಗಿಡಕ್ಕೂ ನಾವು ಅದನ್ನು ಕೊಡೋಕ್ಕಾಗಲ್ಲ. ಅದಕ್ಕೇನು ಮಾಡಿದೆ, ಏನಾದರೂ ಮಾಡಬೇಕಲ್ಲ ಅಂತೇಳಿ ಅದನ್ನು ಅದಕ್ಕೆ ಹಾಕಿದೆ. ಅದನ್ನು ಅದಕ್ಕೆ ಹಾಕಿದಾಗ ಅದು ಇದು ಎಲ್ಲದನ್ನು ಡ್ರಿಪ್ಪಲ್ಲಿ ಬಂದುಬಿಡುತ್ತೆ.
ಈ ಇದಕ್ಕೆ ಸ್ಟಾರ್ಟ್ ಆಯಿತು. ಓಕೆ ಸರ್, ಈಗ ಬೆಂಗಳೂರಿಂದ ನೀವು ಮತ್ತೆ ಹಳ್ಳಿಗೆ ಬಂದು ವ್ಯವಸಾಯ ಸ್ಟಾರ್ಟ್ ಮಾಡಿದ್ರಲ್ಲ, ಆ ಟೈಮಲ್ಲಿ ಇವಾಗ ಎಲ್ಲರ ಥರ ನೀವು ಗೌರ್ಮೆಂಟ್ ಫರ್ಟಿಲೈಸರ್ಸ್ ಇದು ಮಾಡ್ಕೊಂಡೇ ಮಾಡಿದ್ರಿ.
ಹಾಂ ಸರ್. ಹೌದು ಸರ್, ಹೌದು ಹೌದು, ಎಲ್ಲ ಥರನೂ ಅದೇ ಥರನೇ ಮಾಡ್ತಾರೆ. ಹಾಂ
ಬಟ್ ನಿಮಗೆ ಅದು ಬೇಡ, ನಾನು ಯಾವುದೋ ಒಂದು ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀನಿ, ನನ್ನಿಂದನೂ ಒಂದು ಏನೋ ಒಂದು ಭೂಮಿಗೆ ಒಂದು ಇದಕ್ಕೆ ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಒಂದು ಒಳ್ಳೆಯ ಒಂದು ಭೂಮಿನ ಕೊಟ್ಟು ಹೋಗ್ಬೇಕು, ಒಳ್ಳೆ ಆಹಾರನ ಕೊಡಬೇಕು ಅನ್ನೋದು ಅದು ಯಾವಾಗ ಬಂತು ಸರ್ ಈ ಥಾಟು?
ಹಾಂ ಹೌದೌದು. ಹ್ಞೂ ಹಾಂ ಹೌದು ಸರ್, ಹೌದು. ಹ್ಞೂ ಹೌದು ಸರ್. ಸರ್ ಅದೇ ಐದಾರು ವರ್ಷದಿಂದ ಬಂತು ನನಗೆ.
ಹಾಂ,
ಬಂದಾಗ ಶುರು ಮಾಡಿದ್ದೆ ಈ ಮೆಥಡ್. ನಾನು ಸುಮಾರು ತಲೆ ಕೆಡಿಸ್ಕೊಂಡು ಬೇರೆಯವ್ರದ್ದೆಲ್ಲ ನೋಡಿದೆ, ಅವ್ರದ್ದೆಲ್ಲ ಸ್ವಲ್ಪ ರಿಸ್ಕಿ ಜಾಬು, ಈ ಕಷ್ಟಪಡಬೇಕು, ಕಷ್ಟಪಡೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ ಪಡ್ಬೋದು, ಎರಡು ದಿವಸ ಪಡ್ಬೋದು. ನಾನು ಅದೇನೇ ಯಾವಾಗಲೂ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ.
ಓಕೆ.
ನಾನು ಸುಖವಾಗಿ ಮಾಡಬೇಕು, ಮೈ ನೋವು ಆಗಬಾರ್ದು. ಮೈ ನೋವು ಯಾವಾಗ ಆಯಿತು ಅಂದರೆ ಕೆಲಸ ಬಿಟ್ಬಿಡ್ತೀವಿ ನಾವು, ಅಲ್ವರಾ?
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟು.
ಮೈ ನೋವು ಇಲ್ದಂಗೆ ಆರಾಮಾಗಿ ತೋಟಕ್ಕೆ ಮೇಂಟೆನೆನ್ಸ್ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದರೆ, ಅವಾಗ ನಮಗೆ ಮಾಡಬೇಕು ಅಂತ ಹುಮ್ಮಸ್ಸು ಬರುತ್ತೆ, ಕೆಲಸನೂ ಮಾಡ್ತೀವಿ.
ಹ್ಞೂ
ನಮ್ಗೆ ಯಾವಾಗ ಅದೆಲ್ಲ ಮೈ ನೋವು ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ, ಹೋಗಪ್ಪ ಯಾವಾಗಲೂ ಮಾಡೋದು ಯಾರ ಕೈಲಾಗುತ್ತೆ ಅಂತ ಕೈ ಬಿಡ್ತೀವಿ.
ಓಕೆ
ರಿಸ್ಕ್ ಇರಬಾರ್ದು, ಆರಾಮಾಗಿ ಮಾಡಬೇಕು, ಖುಷಿ ಖುಷಿಯಾಗಿ ಕೃಷಿ ಮಾಡಬೇಕು ಅಷ್ಟೇ.
ಓಕೆ. ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗ ಏನು ಕೆಲಸಕ್ಕೆ ಹೋಗ್ತದೆ ಸರ್?
ಸರ್ ಬೆಂಗಳೂರಲ್ಲಿ I T I ಮಾಡಿದ್ದು. I T I ಮಾಡಿಬಿಟ್ಟು B P L factory Hosakote ಐತಲ್ಲ, ಬಿ ಪಿ ಎಲ್ ಶಾನಿ, ಅಲ್ಲಿ ಹೋಗ್ತಾಯಿದ್ದೆ.
ಹಾಂ, ಹೌದು. ಹ್ಞೂ
ಅಲ್ಲೇನಾಗೋದು ಅಂದರೆ, ಬೆಳಿಗ್ಗೆ ಏಳು ಗಂಟೆಗೆ ರೆಡಿಯಾಗಿ ಫ್ಯಾಕ್ಟ್ರಿಗೆ ಹೋದರೆ ಇನ್ನು ಸಾಯಂಕಾಲ ಏಳು ಗಂಟೆಗೆ ಮನೆಗೆ ಬರ್ತಾಯಿದ್ದೆ. ಡೈಲಿ ಅಷ್ಟೇ ಕೆಲಸ, ಇನ್ನೇನು ಬೇರೆ ಇರಲೇ ಇರಲಿಲ್ಲ.
ಹಾಂ, ಓಕೆ.
ಇಷ್ಟಕ್ಕೆ ಇದೇನು ಜೀವನ, ಅದು ನನಗಿಷ್ಟ ಆಗಲಿಲ್ಲ. ನಾನು ಕೆಲಸ ಬಿಟ್ಬಿಟ್ಟೆ. ಬಿಟ್ಟಾದಮೇಲೆ ನಮ್ಮ ಮನೇಲಿ ಏನು ಮಾಡೋರು, ನಮ್ಮ ತಂದೆಯವರು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು.
ಹ್ಞೂ
ಇವನೇನು ಕೆಲ್ಸಕ್ಕೆ ಹೋಗಲ್ಲ ಏನೂ ಇಲ್ಲ ಅಂತೇಳಿ ಏನು ಮಾಡೋರು, ಅವ್ರು ರಿಟೈರ್ಡ್ ಆಯಿತು. ರಿಟೈರ್ಡ್ ಆಗ್ತಿದ್ದಂಗೆ ಇಲ್ಲ ಇವನು ಹಿಂಗೆ ಇದ್ರೆ ಕಷ್ಟ ಅಂತೇಳಿ ಇಲ್ಲಿ ಬಂದು ಇಲ್ಲಿ ಐದು ಎಕರೆ ಜಮೀನು ತೊಗೊಂಡೆ ಫಸ್ಟು.
ಹ್ಞೂ
ಜಮೀನು ತೊಗೊಂಡ್ಮೇಲೆ ನನಗೇನು ಗೊತ್ತೇ ಇಲ್ಲ, ತೊಗೊಂಬಂದು ಇಲ್ಲಿ ಹಾಕಿದ್ರು.
ಓಕೆ. ಹಾಂ,
ಹಾಕ್ ಹಾಕಿದ್ರು. ನಾ ಅಕ್ಕಪಕ್ಕ ಫ್ರೆಂಡ್ಗಳೆಲ್ಲ ಇದ್ರಲ್ಲ, ಅವ್ರ ಹತ್ರ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ರು ಹೆಂಗೆ ಅವರೆಲ್ಲ ಏನು ಮಾಡೋರು ಅದನ್ನೇ ನಾನು ಮಾಡ್ತಾ ಹೋದೆ.
ಮುಂದೆ ಬನ್ನಿ ಹಂಗೆ. ಹಾಂ, ಓಕೆ.
ಮಾಡ್ತಾ ಹೋದರೆ ಸರ್ ಅದೇನಾಗುತ್ತೆ ಅಂದರೆ, ಭೂಮಿ ಈಗ ನಾವು ಇವತ್ತು ಒಂದು ಕೆ ಜಿ ಹಾಕ್ತೀವಿ, ಆಮೇಲೆ ಭೂಮಿ ಕೆಟ್ಟೋಗುತ್ತೆ, ತಿರ್ಗಿ ಒಂದೂವರೆ ಕೆ ಜಿ ಹಾಕಬೇಕು, ತಿರ್ಗಾ ಅದು ಕೆಟ್ಟೋಗುತ್ತೆ,
ಹಾಂ, ಓಕೆ. ಹಾಂ, ಓಕೆ.
ಅದು ಕೆಟ್ಟೋಗುತ್ತೆ, ಮತ್ತೆ ಎರಡು ಕೆ ಜಿ ಹಾಕಬೇಕು, ನೋಡ್ರಿ ಅಲ್ಲೂ ಕೆಡುತ್ತೆ.
ಹಾಂ, ಇನ್ನೂ ಕೆಡುತ್ತೆ. ಓಕೆ.
ನೋಡ್ರಿ ಇಲ್ಲಿ ಹೋಯ್ತು, ಇಲ್ಲೊಂದು ಜಾಯ್ಕಾಯಿ ಗಿಡ ಇಟ್ಟೆ, ಅಲ್ಲೊಂದು.
ಎಷ್ಟು ದಿನ ಆಗಿದೆ ಸರ್ ಜಾಕೆ ಹಾಕಿ?
ಸರ್ ಇದು ಇಟ್ಟು ಒಂದೂವರೆ ವರ್ಷ ಆಯ್ತು ಸರ್. ಇದು ತುಂಬ ಲೇಟ್ ಇದು ಗಿಡ.
ಒಂದೂವರೆ ವರ್ಷ. ಇಲ್ಲ, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಲೇಟು, ಆಮೇಲೆ ಹೋಗ್ತಾ ಹೋಗ್ತಾ ಹೋಗ್ತಾ
ಹಾಂ ಲೇಟು. ಅದೇ ಹೇಳದ್ನಲ್ಲ ಸರ್, ನಾವು ಸಹಜವಾಗಿ ಮೂಗ್ ತೂರಿಸ್ಬಾರ್ದು ಮಾಡ್ರಿ ಅಂತಾರೆ. ಸುಮಾರು ವಿಡಿಯೋ ನೋಡಿದ್ದೀನಿ, ಮೂಗ್ ತೂರಿಸ್ಬಾರ್ದು, ಅದು ಆಟೋಮೆಟಿಕ್ಕಾಗಿ ಬರಬೇಕು ಅಂತ ಹೇಳ್ತಾರೆ.
ನಮ್ಮ ಶ್ರಮ ಎಲ್ಲ ಇದು ಯಾವುದು ಬರಲ್ಲ ಸರ್.
ಬರಲ್ಲ ಸರ್, ಗೊಬ್ಬರ ಗೋಡು ಹಾಕ್ತೇನೆ ಯಾವುದು ಬರಲ್ಲ.
ಅಲ್ಲ, ಈಗ ನೀವೇ ಹೇಳಿದ್ರಿ ನಾನು ಐದು ವರ್ಷ ಇಷ್ಟು ಇದು ಮಾಡ್ಕೊಂಡ್ ಬಂದಿದ್ದೀನಿ ಅಂತ.
ಹ್ಞೂ
ಈಗ ಐದು ವರ್ಷದಿಂದ ಈಗ ಇಲ್ಲಿ ರಿಸಲ್ಟ್ ಗೊತ್ತಾಗ್ತಾ ಇದೆ.
ಗೊತ್ತಾಗ್ತಾ ಐತೆ.
ಓಕೆ, ನೀವು ಫಸ್ಟ್ ಇಯರ್ ಇಂದಾನೇ ಏ ನ್ಯಾಚುರಲ್ farming ಅಂತ ಏನೋ ಮಾಡಬಾರ್ದು ಅಂತ ನೀವು ಮನೇಲಿ ಕುತ್ಕೊಂಡಿದ್ದಿದ್ರ ಈ ತೋಟ ಏನಾಗಿರೋದು?
ಏ ಒಟ್ಟೋಗಿರೋದು ಎಷ್ಟೊತ್ತಿಗೆ ಸರ್ ಅದು.
ಹಾ, ಅದಕ್ಕೆ
ಎಲ್ಲೋ ಈಚೆ ಕಡೆಯಿಂದ ಮಸ್ತಾಗಿ ದುಡ್ಡು ಬರ್ತಾ ಇದ್ರೆ ಹಂಗೆ ಬಿಟ್ಬಿಡೋಣ, ಅಲ್ಲಿ ಜೀವನ ನಡೀತಾ ಇರೋದು.
ಹಾ
ಇಲ್ಲಿ ರೈತರಿಗೆ ಯಾವ್ದು ಹಂಗೆ ನಡೆಯಲ್ಲ.
ಹ್ಮ್
ನಾವಿಲ್ಲಿ ಕಷ್ಟಪಡಬೇಕು, ನಾವಿಲ್ಲೇ ತಗೋಬೇಕು.
ಹೌದು.
ಅದನ್ನ ಯಾವ ರೀತಿ ಫಸ್ಟು ನಮ್ಮ ನಾವು ಒಬ್ರು ಹೇಳಿದ್ದನ್ನು ಕೇಳಿ ಮಾಡಬಾರ್ದು, ನಮ್ಗೆ ಏನು ಅನ್ಸುತ್ತೋ ಹೇಳಿದ್ದನ್ನು ಕೇಳಬೇಕು, ಮತ್ತು ನಮ್ಗೇನು ಅನ್ಸುತ್ತೋ ಅದನ್ನು ನಾವು ಸರಿ ತಪ್ಪು ಏನು ಯಾವುದು ಕರೆಕ್ಟು ಯಾವುದು ಸರಿ ಇಲ್ಲ ಅದನ್ನು ಯೋಚನೆ ಮಾಡಿ ಅದನ್ನು ಮಾಡ್ತಾ ಹೋದಾಗ ಏನಾಗುತ್ತೆ ಅಂದರೆ ನಮಗೆ ಒಂದು ಐಡಿಯಾ ಬರುತ್ತೆ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಇದು ತಪ್ಪು.
ಹಾ ಹಂಡ್ರೆಡ್ ಪರ್ಸೆಂಟ್. ಹ್ಮ್ ಹಾ ಹೌದು.
ನನ್ನಲ್ಲಿ ಇವಾಗ ಎಷ್ಟೋ ತಪ್ಪೈತೆ, ಬೇರೆಯವ್ರಿಗೆ ಗೊತ್ತಾಗುತ್ತೆ, ನನಗೆ ಗೊತ್ತಾಗಲ್ಲ.
ಹಾ ಹೌದು.
ಅವರು ಅದನ್ನು ವಿಮರ್ಶೆ ಮಾಡಿ ಅವ್ರಿಗೆ ಯಾವ್ದು ಅನುಕೂಲ ಅದನ್ನು ಮಾಡ್ತಾ ಹೋಗ್ಬೇಕು.
ಹಾ ಓಕೆ.
ಒಳ್ಳೇದು ತಗೋಬೇಕು, ಕೆಟ್ಟದ್ದು ತಗೋಬೇಕು. ಆ ಥರ ಮಾಡ್ತಾ ಹೋದರೆ ಅದು ನೋಡಿ.
ಹಾ
ಈಗ ಇದರಲ್ಲಿ ಅರಿಶಿನ ಹಾಕಿದ್ದೀನಿ, ಒಂದೊಂದು ಒಂದೊಂದು ಅಲ್ಲಲ್ಲಲ್ಲ ಐತೆ.
ಓಕೆ. ಹ್ಮ್
ಯಾಕೆ ಹಾಕಿದ್ದೀನಿ ಅಂದರೆ ರೋಗ ಕಂಟ್ರೋಲ್ ಆಗಲಿ ಅಂತೇಳಿ, ಅದು ಆ್ಯಂಟಿಬಯೋಟಿಕ್ ಅಲ್ವಾ.
ಹೌದು.
ಅಲ್ಲಲ್ಲಲ್ಲಿ ಅರಿಶಿನ ಹಾಕಿದ್ದೀನಿ.
ಹಾ
ಯಾವುದೇ ಕಾರಣಕ್ಕೂ ಭೂಮಿಲಿ ಏನಾದರೂ ಒಂದು ವೈರಸ್ ಅಟ್ಯಾಕ್ ಆಯಿತು, ಬ್ಯಾಕ್ಟೀರಿಯಾ ಇದಾಯಿತು ಅಂದಾಗ ಅದನ್ನು ಕಂಟ್ರೋಲ್ ಆಗಲಿ ಅಂತೇಳಿ ಅಲ್ಲಲ್ಲೇ ಅರಿಶಿನ ಹಾಕಿದ್ದೀನಿ, ಅಲ್ಲಲ್ಲಲ್ಲೇ ಸುವರ್ಣ ಗೆಡ್ಡೆ ಹಾಕಿದ್ದೀನಿ.
ಓಕೆ. ಹ್ಮ್ ಓಕೆ.
ನಮಗೆ ಬೇಕಾದರೆ ಸ್ವಲ್ಪ ತಗೊಂಡು ಮನೆಗೆ ಬೇಕಾದರೆ ಅರಿಶಿನ ಮಾಡ್ಕೊತೀವಿ.
ಹಾ
ಸುವರ್ಣ ಗೆಡ್ಡೆ ಎಷ್ಟು ಬೇಕೋ ಅಷ್ಟು ತಗೊಂಡು ನಾವು ಮನೆಗೆ ಯೂಸ್ ಮಾಡ್ತೀವಿ. ಈಗ ಸುಮಾರು ಮೂರು ವರ್ಷ ಆಯ್ತಾ ಬಂತು.
ಹಾ
ಎಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಏನೇ ಸಿಗುತ್ತೆ ಗಿಡಗಳು, ಹಣ್ಣಿನ ಗಿಡಗಳು, ಅದನ್ನ ತಂದಿರ್ತಾರೆ.
ಹಾ
ಯಾಕೆ ಫಸ್ಟು ನಾವು ತಿನ್ನಬೇಕು, ನಾವು ತಿಂದು ಹೆಚ್ಚಾದರೆ ಬೇರೆಯವ್ರಿಗೆ ಕೊಡಬೇಕು.
ಓಕೆ. ಹ್ಮ್
ಆ ಉದ್ದೇಶಕ್ಕೆ ಸುಮಾರು ಸುಮಾರು ಒಂದು ನೂರೈವತ್ತು ವೆರೈಟಿ ಇರಬೇಕು ಹಣ್ಣಿನ ಗಿಡ.
ಓಕೆ. ನೂರೈವತ್ತು ವೆರೈಟಿ ಹಣ್ಣಿನ ಗಿಡಗಳಿದೆ.
ಹಾಂ, ಹಣ್ಣಿನ ಗಿಡ
ಅಂದರೆ ಏನು ಬಾರ್ಡರ್ ಕ್ರಾಪಾ ಇಲ್ಲ ಮಧ್ಯ?
ಸರ್ ಮಧ್ಯ ಮಧ್ಯೆ ಇಟ್ಟಿದ್ದೀನಿ.
ಓಕೆ.
ನಾನು ಹೇಳಿದ್ನಲ್ಲ, ಎಲ್ಲ ಗಿಡನೂ ನಮ್ಮಲ್ಲಿ ಇರಬೇಕು.
ಹಾಂ, ಅಂದರೆ ಈಗ ಯಾವ ಅಡಿಕೆ ಗಿಡ ಹೊರಟೋಗುತ್ತೆ, ಈ ಮರಗಳಾಗಿ ಏನಾದರೂ ಇದಾಗಿ ಹೊರಟೋಗಿರೋಂಥ ಆ ಪ್ಲೇಸ್ಗೆ ಇದನ್ನ ರಿಪ್ಲೇಸ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಹೆಂಗಿರ್ಬೇಕು? ಹಾಂ ಹಾಂ ಆ ಪ್ಲೇಸ್ಗೂ ಇಡ್ತೀನಿ. ಮತ್ತೆ ಬೇರೆ ಬೇರೆ ಕಡೆನೂ ಇಟ್ಟಿದ್ದೀನಿ. ಯಾಕೆ ಇಟ್ಟಿದ್ದೀನಿ ಅಂದರೆ ನಾನು ಹೇಳಿದ್ನಲ್ಲ, ತಾಯಿ ಬೇರೆ ಕೆಳಗಡೆ ಹೋಗ್ಬೇಕು, ಅಲ್ಲಿಂದ ಪೋಷಕಾಂಶ ಮೇಲೆ ಬರಬೇಕು.
ಹಾಂ ಓಕೆ.
ತೆಂಗಿನ ಗಿಡನೂ ಅಷ್ಟೇ, ಅದು ಅಷ್ಟೇ ಎರಡೂವರೆ ಅಡಿ ಮೂರು ಅಡಿ ಅಷ್ಟೇ ಅದು ಆಳಕ್ಕೆ ಹೋಗೋದು.
ಹೌದು.
ಬೇರ್ ಮಾತ್ರ ಮುಂದೆ ಮುಂದೆ ಹೋಗುತ್ತೆ, ಆಳಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ
ಆಳಕ್ಕೆ ಹೋಗೋವಂಥ ಗಿಡನ ಇಡ್ಲೇಬೇಕದು.
ಹೌದು.
ಇಟ್ಟಾಗ ಏನಾಗುತ್ತೆ ಅಂದರೆ ಆಳದಿಂದನೂ ಪೋಷಕಾಂಶ ಮೇಲೆ ಬರುತ್ತೆ, ಇಲ್ಲ ಅಂದರೆ ಬರಲ್ಲ.
ಹಾಂ ಓಕೆ.
ಅದನ್ನ ಯೋಚನೆ ಮಾಡಿ ರೈತರು ಸಂಯೋಜನೆ ಮಾಡ್ತಾ ಹೋಗ್ಬೇಕು. ಮೊದಲು ತೋಟನ ಯಾವ ರೀತಿ ಮಾಡಬೇಕು ಅನ್ನೋದು ಮೊದಲು ಸ್ಕೆಚ್ ಹಾಕೋಬೇಕು.
ಹಾಂ
ಹಾಕೊಂಡು one by one one by one. ನಮಗೆ ಅವಾಗ ಗೊತ್ತಿಲ್ಲ ಮಾಡಿಬಿಟ್ಟು ಈಗ ಅದನ್ನ ಚೇಂಜ್ ಮಾಡ್ತಾ ಇದೀವಿ.
ಓಕೆ.
ಫಸ್ಟೇ ಈಗ ಹೊಸ್ದಾಗಿ ಯಾರಾದರೂ ಮಾಡೋರಿದ್ರೆ ಒನ್ ಬೈ ಒನ್ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾ ಹೋದರೆ ನೀಟಾಗಿ ಸಕ್ಸಸ್ ಆಗ್ಬೋದು.
ಓಕೆ ಸರ್, ಹೊಸ್ದಾಗಿ ಮಾಡೋರಿಗೆ ಇನ್ನೂ ಒಂದು ಸಜೆಷನ್ ಏನು ಅಂತ ಹೇಳಿದ್ರೆ, ನೀವು ಹೊಸ್ದಾಗಿ ಮಾಡೋದಕ್ಕಿಂತ ಮೊದಲು ಯಾರು ಮಾಡಿರ್ತಾರೆ ಅಂಥವ್ರ ತೋಟಗಳು ವಿಸಿಟ್ ಮಾಡಿ, ಪರವಾಗಿಲ್ಲ, ಯಾರು ಏನು ಅನ್ಕೊಳ್ಳಲ್ಲ, ಹೋಗಿ ರೈತರಿಗೆ ಯಾರು ಕೇಳಿದ್ರೆ ಇನ್ಫಾರ್ಮೇಷನ್ ಕೊಡ್ತಾರೆ.
ಹಾಂ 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 ಏನಿಲ್ಲ ಸರ್. ಸರ್ ನಿಮ್ಮ ಹತ್ರ
ಯಾವುದು ಇವ್ರ ಹತ್ರದ ಇದು ಮಾಡಿದ್ದಾ?
ಇಲ್ಲ ನಾನು ವರ್ಷ ನರ್ಸರಿಯಿಂದ
ಆ ಅರಿನ ಇದ್ಯಾವುದೋ ಅಂತ.
ಅಲ್ಲ
ತೊಗೊಂಬಂದಿದ್ದೆ, ಆಪಲ್ ಗಿಡ ಇಟ್ಟಿದ್ದೀನಿ, ತಂದಿದ್ದೀನಿ ಸರ್.
ಓಕೆ.
ಏನು ಗೊತ್ತಾ, ನಾವು ತಂದರೆ ಒಂದು ಕೆ ಜಿ ತರ್ತೀವಿ, ಇಲ್ಲ ಎರಡು ಕೆ ಜಿ ತರ್ತೀವಿ ಅಷ್ಟೇ ತಾನೇ ತರೋದು.
ಹ್ಮ್ ಹ್ಮ್
ಬೆಳೆದ್ರೆ ನಾವು ತಿಂತೀವಿ, ಬೇರೆಯವ್ರಿಗೂ ಕೊಡ್ತೀವಿ ಅಲ್ವರಾ?
ಓಕೆ
ಅಲ್ಲ, ಗಿಡಗಳಲ್ಲಿ ಎಷ್ಟು ವೆರೈಟೀಸ್ ಇರ್ತಾರೆ ಇದು ಫ್ರೂಟ್ಸ್ಗಳಲ್ಲಿ?
ಹಂಗಾಗಿ ಸರ್ ಇಲ್ಲೊಂದು ನೂರೈವತ್ತು ವೆರೈಟಿ ಐತೆ, ಎಲ್ಲ ಥರದ್ದು ಹಾಕಿದ್ದೀನಿ.
ಹ್ಞೂ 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 ಇನ್ನು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ನ್ಯಾಚುರಲ್ ಆಗಿರುತ್ತಲ್ವ?
ಬದಲು ನಾವೇ ಬೆಳೆದು ತಿಂದರೆ ಅಲ್ವರಾ? ಹೌದು, ನ್ಯಾಚುರಲ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ತಿನ್ನೋಣ ಅಂತೇಳಿ ತಂದು ಹಾಕ್ಕೊಂಡಿದ್ದೀವಿ. ಸುಮಾರು ಒಂದು ನೂರೈವತ್ತು ಹಣ್ಣು ಹಣ್ಣಿನ ಗಿಡ ಐತೆ, ಅರಶಿನ ಹಾಕ್ಕೊಂಡಿದ್ದೀವಿ ಅಲ್ಲಲ್ಲಲ್ಲಿ.
ಓಕೆ.
ಬಾಳೆಹಣ್ಣಂತೂ ಡೈಲಿ ಕಮ್ಮಿ ಅಂದ್ರೂ ಒಂದು ಒಂದೊಂದು ದಿವಸ ಖಾಲಿ ಆಗಿರುತ್ತೆ. ವಾರಕ್ಕೆ ಒಂದೊಂದು ಗೊನೆ ನಾವು ತಿನ್ನೋಕ್ಕೆ ಅಂತಲೇ ಇಟ್ಕೊಂಡ್ಬಿಡ್ತೀವಿ
ಯಾವ್ದು ಹಾಕಿದ್ದೀರಾ ಬಾಳೆಹಣ್ಣು?
ಹಾಂ.
ಸರ್. ಜಿ ನೈನ್ ಇದೆ, ಅದನ್ನು ಸೇಲ್ ಮಾಡ್ತೀನಿ. ಬಿಳೆ ಪುಟ್ಟ ಬಾಳೆ ಇದೆ, ಅದನ್ನು ಸೇಲ್ ಮಾಡೋ ಸೇಲ್ ಮಾಡ್ತೀವಿ. ಈ ಸಣ್ಣ ಪುಟ್ಟವೆಲ್ಲ ಏನು ಮಾಡ್ತಾರೆ ಅಂದರೆ ಆಫ್ ರೇಟ್ ಅಂತಾರೆ, ಅರ್ಧ ರೇಟ್ಗೆ ಹಾಕೊತೀವಿ ಅಂತಾರೆ. ಯಾಕೆ ಕೊಡ್ತೀರಾ ಅರ್ಧ ರೇಟ್ಗೆ? ನಾವು ತಿನ್ನೋಣ ಬಿಡ್ರಿ, ಆರ್ಗಾನಿಕಾಗಿ ಬೆಳೆದಿದ್ದೀವಿ. ಇಲ್ಲಿ ಸರ್, ಇಲ್ಲಿ ಆರ್ಗಾನಿಕ್ ಮಾರ್ಕೆಟ್ ಇಲ್ಲ.
ಹ್ಮ್
ತುಮಕೂರಲ್ಲಿ ಐತೆ, ತುಮಕೂರಲ್ಲಿ ಆರ್ ಟಿ ಒ ಆಫೀಸ್ ಪಕ್ಕ ಐತೆ, ಅಲ್ಲಿ ಮಾರ್ತಾರೆ.
ರೆಗ್ಯುಲರ್ ಹೋಗ್ಬರಕ್ಕಲ್ಲ.
ವಾರಕ್ಕೆ ಎರಡು ದಿವಸ ಮಾರ್ತಾರೆ, ನಮ್ಮ ಬುಧವಾರ ಭಾನುವಾರ. ಅಲ್ಲೇನಾಗ್ಬಿಟ್ಟೈತೆ ಅಂದರೆ ಫಿಕ್ಸ್ ಆಗಿಬಿಟ್ಟವ್ರೆ ಜನ.
ಹ್ಮ್
ಈಗ ನೀವು ನೀವು ಆರ್ಗಾನಿಕನ ಬೆಳೀರಿ, ಏನಾನ ಬೆಳೀರಿ, ಅಲ್ಲಿ ಅಳಬ್ರು ನೀವು.
ಸಾವಯವ ಸಾವಯವ ಸಂತೆ ಅಂತ
ಹ್ಮ್ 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 ಹ್ಮ್.
ನೀವು ಹೆಂಗೆ ಸಾವಯವ ಸಂತೆ, ನೀವು ಹೆಂಗೆ ತಗೊಂಡವ್ರು ಅಲ್ಲಿ ತಗೊಂತಾರೆ.
ಹ್ಮ್
ಹ್ಮ್ ಹ್ಮ್ ಹ್ಮ್.
ಜನ ಯಾವಾಗಲೂ ಹಂಗೇನೆ
ನಾ ನಾನು ಹೋದೆ, ಒಂದೆರಡು ವಾರ ಹೋದೆ. ನಮ್ಮಲ್ಲಿ ನಾನು ಆರ್ಗಾನಿಕ್ಕೇ ಮಾಡ್ತಾ ಇರೋದು. ನಾನು ಅಲ್ಲಿರೋರಿಗೆ ಕೇಳಿದೆ, ನಿಮ್ಮ ಲಿಂಬೆ ಗಿಡ ಲಿಂಬೆ ಹಣ್ಣಿನ ಗಿಡ ಎಷ್ಟು ಹಾಕಿದ್ದೀರಾ ಅಂತ ಒಬ್ಬನ ಕೇಳಿದೆ. ನಾನು ಹಾಕಿಲ್ಲ ಅಣ್ಣ, ಬೇರೆಯವ್ರದ್ದು ಅಲ್ಲೇ ರೈತರ ಹತ್ರ ತೊಗೊಂಬರ್ತೀನಿ, ಇಲ್ಲಿ ಸಾವಯವ ಅಂತ ಮಾರ್ತೀನಿ ಅಂತ ಅಂದರು.
<laughs>
ಓ ಸರಿ, ಇವೆಲ್ಲ ಮೋಸ. ಅಲ್ಲಿ ಅವ್ರಿಗೆ ಗೊತ್ತಿಲ್ಲ ಅದು. ಸರ್, ಯಾರೇ ಆಗಿರಲಿ, ನಾನು ಸಾವಯವ ಮಾಡ್ತಾ ಇದ್ದೀನಿ ಅಂದರೆ ಫಸ್ಟು ನನ್ನ ಹತ್ರ ಬರಬೇಕು. ನೀನು ಹೆಂಗೆ ಮಾಡ್ತೀಯಾ, ಏನು ಮಾಡ್ತಾ ಇದೀಯಾ, ನಿನ್ನ ಹತ್ರ ಏನು ಸಿಗುತ್ತೆ ಅದನ್ನು ನೋಡ್ಬೇಕು ಫಸ್ಟು.
ಹೌದು, ನೋಡ್ಬೇಕು.
ದುಡ್ಡು ಕೊಡೋದಲ್ಲ ಮುಖ್ಯ, ಅವ್ರು ದುಡ್ಡು ಕೊಡ್ತಾರೆ, ಅವ್ರಿಗೆ ಕ್ವಾಲಿಟಿ ಕೊಡ್ಬೇಕಾಗಿರೋದು ನಮ್ಮ ಧರ್ಮ ಅಲ್ವರಾ? ಅವ್ರೇನು ಮಾಡ್ತಾರೆ, ಅಲ್ಲಿ ಪರಿಚಯ ಆಗ್ಬಿಟ್ಟಿರ್ತಾರೆ, ಅವ್ನು ಏನಾನ ಮಾಡಲಿ ಅಲ್ಲಿ ಪರಿಚಯ ಆಗಿರ್ತಾನ, ಓ ಇವನು ಸಾವಯವ.
ಹ್ಮ್
ಈಗ ನೀವು ವೀಡಿಯೋ ಮಾಡಕ್ಕೆ ಬಂದಿದ್ದೀರಾ ಅಂದರೆ ನಾನು ಸಾವಯವ ಅಂತ ಇಲ್ಲಿ ತೋರಿಸ್ತೀನಿ, ಹಿಂದೆಗಡೆ ಕೆಮಿಕಲ್ ಹಾಕಿರ್ತೀನಿ, ನಿಮಗೆ ಗೊತ್ತಿರಲ್ಲ.
ಎಲ್ಲ. ಕೆಲವ್ರು ಮಾಡ್ತಾರೆ, ಹೇಳೋದೇ ಒಂದು ಮಾಡೋದೇ ಒಂದು.
ಆಯಿತಾ? ಹೇಳೋದೇ ಒಂದು ಮಾಡೋದೇ ಒಂದು ಮಾಡಿರ್ತಾರೆ ಅವರು.
ಹೌದೌದು.
ಅವ್ರು ಅದೇನೆ, ಅವರು ನಾನು ಅದನ್ನೇ ಕೇಳಿದೆ, ಅವ್ನು ದಾರಿಲಿ ಬರ್ಬೇಕಾದ್ರೆ ಸಿಗ್ತಾ ಅಣ್ಣ ಎಷ್ಟು, ಅವ್ನು ಅಲ್ಲಿ ಮಾರ್ತಿದ್ದ, ಅವ್ನು ಬಂದು ಕೇಳಿದೆ, ಏನಣ್ಣ ಎಷ್ಟು ಲಿಂಬೆ ಹಣ್ಣು ಗಿಡ ಹಾಕಿದ್ಯಾ?
ಹಾಂ,
ನಾನು ಒಂದು ಹಾಕಿಲ್ಲ. ಮತ್ತು ಅಣ್ಣ ಅಲ್ಲಿ ತಂದು ಮಾರ್ತೀಯಲ್ಲ ಅಂದರೆ, ಪೇ ಪಕ್ಕದವ್ರ ಹತ್ರ ರೈತರ ಹತ್ರ ತೊಗೊಂಡು ಅಲ್ಲಿ ಮಾರ್ತೀನಿ, ಕಾಸು ಮಾಡ್ಕೊತೀನಿ. ಹೌದಾ? ಅಲ್ಲಿ ಗೊತ್ತಿಲ್ಲ. ನನ್ನ ನಾನು ಎಷ್ಟೋ ಜನಕ್ಕೆ ಬಿಡಿಸಿ ಹೇಳಕ್ಕೆ ಟ್ರೈ ಮಾಡಿದೆ, ಅಲ್ಲಿ ಅವ್ರು ಕೇಳಕ್ಕೆ ತಯಾರಿಲ್ಲ. ಅಲ್ಲಿ ಫಿಕ್ಸ್ ಆಗ್ಬಿಟ್ಟವ್ರೆ, ಒಬ್ಬರಿಗೆ ಫಿಕ್ಸ್ ಆಗ್ಬಿಟ್ರೆ ಅವ್ರ ಹತ್ರನೇ ಹೋಗ್ತಾ ಇರ್ತಾರೆ.
ಹ್ಮ್
ಅವ್ರ ಹತ್ರ ಹೋಗ್ಬೇಕು. ಅಲ್ಲಿ ನಾನು ಎಲ್ಲರಿಗೂ ಅದನ್ನೇ ಕೇಳೋದು, ನೀವು ತೊಗೊತೀರಾ ಸಾವಯವ ತಿನ್ನಬೇಕು ಅಂತ ನಿಮ್ಗೆ ಖುಷಿ ಆಯ್ತಾ, ಆರ್ಗಾನಿಕ್ ತಿಂದ್ರಿ, ಫಸ್ಟು ಅವ್ರ ಸ್ಪಾಟ್ಗೆ ಹೋಗ್ರಿ, ಅವ್ರು ಏನು ಮಾಡ್ತಾ ಇದಾರೆ ನೋಡ್ರಿ, ನೋಡಿಬಿಟ್ಟು ಅದನ್ನು ಪರ್ಚೇಸ್ ಮಾಡಿರಿ, ಮೋಸ ಹೋಗ್ಬೇಡ್ರಿ, ದುಡ್ಡು ಕೊಡ್ತೀರಾ ಅಲ್ವಾ ಸರ್?
ಇನ್ನೂ ಒಬ್ಬರಿಗೆ ಹೇಳಿ, ಇನ್ನೂ ಒಬ್ಬರಿಗೆ ಹೇಳಿ.
ಹೌದು.
ಹೌದು, ನೋಡಿ ಇನ್ನೊಬ್ರಿಗೆ ಹೇಳಿ, ಇವ್ರ ತೋಟದಲ್ಲಿ ಹೋಗಿದ್ವಿ ಹಿಂಗಿತ್ತು.
ಹಾಂ ಹೇಳಿ, ಹಾಂ ಹಿಂಗಿತ್ತು ನೋಡ್ರಿ ತಗೊಳ್ರಿ.
ಹೌದು
ಇಲ್ಲ ನಿಮಗೆ ಬೇಕಾ, ನಿಮ್ಗೆ ಬೇಕಾಗಿರೋದು ನನ್ನ ತೋಟದಲ್ಲಿ ಐತಾ ಕೇಳ್ರಿ.
ಬನ್ನಿ ವಿಸಿಟ್ ಮಾಡಿ.
ಈಗ ಸರ್ ನೀವು ಏನಾರ ಆ ಕಡೆ ಬರೋದಿದ್ರೆ ನನಗೆ ಇಷ್ಟು ತಂದು ಕೊಡಿ, ಈ ರೇಟ್ ಕೊಡಿ, ತಗೊಂಡು ನಾವೇ ಕೊಡ್ತೀವಿ.
ಹೌದು.
ಇಲ್ಲ ನಾವು ಫ್ರೀ ಆಗಿದ್ದೀವಿ, ನಿಮ್ಮ ತೋಟ ನೋಡ್ತೀವಿ. ಈಗ ಈ ಸಿಟಿ ಜನ ಏನು ಮಾಡ್ತಾರೆ ಗೊತ್ತಾ, ಹೋಗ್ತಾರೆ ಈ ಎಂಜಾಯ್ ಮಾಡಬೇಕು ವಾರಕ್ಕೊಂದ್ಸತಿ. ಎಲ್ಲಿ ಹೋಗ್ತಾರೆ? ಯಾವ್ದಾನ ಕ್ಲಬ್ಗಳು ಕೂತ್ಕೊತಾರೆ, ಇಲ್ಲ ಅಂದರೆ ಅಲ್ಲೆಲ್ಲೋ ರೆಸಾರ್ಟ್ಗಳ್ಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ.
ಮಾಲ್ಗಳಿಗೆ ಹೋಗಿ ಕ್ಲಬ್ಗಳಿಗೆ ಹೋಗ್ತಾರೆ.
ಅದನ್ನೇ ಇಂಥ ಜಾಗಕ್ಕೆ ಬಂದ್ರಿ ಬಂದ್ರಿ ನೋಡ್ರಿ ತೋಟನ, ಮುಂದೆ ನಿಮ್ಮ ಮಕ್ಳಿಗೂ ಫ್ಯೂಚರ್ ಇರುತ್ತೆ.
ರೈತರಿಗೂ ಅನುಕೂಲ ಆಗುತ್ತೆ.
ನಿಮ್ಮ ಮಕ್ಕಳು ನೋಡ್ತಾರೆ, ನೋಡಿಬಿಟ್ಟು ಅವರು ಕಲಿತಾರೆ ಅಲ್ವರ.
ಹೌದು.
ಕಲಿತು ನಮ್ಮಲ್ಲಿರೋದನ್ನು ತೊಗೊಂಡೋಗ್ತಾರೆ. ಅಲ್ಲಿ ಅಲ್ಲಿ ಏನು ಕೊಡ್ತೀರೋ ಅದೇ ಕೊಡ್ರಿ, ನಮಗೇನೇ ಜಾಸ್ತಿ ಬೇಕಾಗಿಲ್ಲ, ಕೊಡ್ರಿ, ನೀವು ತೊಗೊಂಡೋಗ್ರಿ, ವಿಷಮುಕ್ತ ಆಹಾರ ತಿಂದ್ರಿ, ಅದನ್ನು ನಾನು ಹೇಳ್ತೀನಿ ಅಲ್ವಾ ಸರ್. ಎಲ್ಲೋ ಹೋಗಿ ಟೈಮ್ ಪಾಸ್ ಮಾಡಿ ಎಂಜಾಯ್ ಮಾಡಿ ದುಡ್ಡು ಖರ್ಚು ಮಾಡೋದಕ್ಕಿಂತ ನಿಮ್ಗೆ ಬೇಕಾಗಿರೋದು ನಮ್ಮಲ್ಲಿ ಐತಾ ಬಂದು ನೋಡಿ ತೊಗೊಂಡೋಗಿ ತಿಂದ್ರಿ, ಒಳ್ಳೇದಲ್ವಾ ಅಲ್ವಾ ಸರ್. ಈ ಸಾವಯವ ಅಂತ ಮಾಡ್ತಾರೆ, ಮೋಸ ಮಾಡ್ತಾರೆ, ಅದನ್ನು ನಂಬ್ತೀರಾ? ನಾನು ಬಜ್ಜಿ ಬಾಳೆಕಾಯಿ ತೊಗೊಂಡೋಗ್ತಾ ಇದ್ದೆ, ತೊಗೊಂಡೋದ್ರೆ ಸರ್ ನನ್ನ ಅದಕ್ಕೆ ಬಿಟ್ಬಿಟ್ಟೆ. ಈಗ ಬಜ್ಜಿ ಬಾಳೆಕಾಯಿ ಏನು ಮಾಡ್ತಾ ಇದೀನಿ ಗೊತ್ತಾ, ನಾನು ನನಗೆ ಬೇಕಾಗಿದ್ದಷ್ಟು ಚಿಪ್ಸು ಅದು ಇದು ಮಾಡ್ಕೊತೀವಿ ಮನೆಗೆ. ಹೆಚ್ಚಾಗಿದ್ದು ಏನು ಮಾಡ್ತೀನಿ, ಹಣ್ಣು ಮಾಡ್ತೀನಿ, ನಾನು ಯಾರಿಗೂ ಕೊಡೋಕೆ ಹೋಗಲ್ಲ. ಅಂದ ಈಗ ಒಂದು ಗೊನೆ ತೊಗೊಂಡೋದ್ರೆ ಅದರಲ್ಲಿ ನೂರು ಕಾಯಿ ಇರುತ್ತೆ, ಅದರಲ್ಲಿ ಐವತ್ತು ಕಾಯಿ ಅಷ್ಟೇ ಸೇಲ್ ಮಾಡ್ತೀನಿ.
ಹ್ಞೂ
ಇನ್ನು ಐವತ್ತು ಕಾಯಿ ವಾಪಸ್ ತರ್ತಾಯಿದ್ದೆ. ಒಂದು ಕಾಯಿ ಹತ್ತು ರೂಪಾಯಿ ಹಂಗೆ ಸೇಲ್ ಮಾಡ್ತಾಯಿದ್ದೆ, ಐನೂರು ರೂಪಾಯಿ ಸಿಗೋದು. ನಾನು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಇನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ, ಮುನ್ನೂರು ರೂಪಾಯಿ. ಬೆಳಗ್ಗೆ ಐದು ಗಂಟೆಗೆ ಹೋಗ್ಬೇಕು, ಹತ್ತು ಹನ್ನೊಂದು ಗಂಟೆವರೆಗೂ ಅಲ್ಲಿದ್ದು ಮಾರಬೇಕು ಮುನ್ನೂರು ರೂಪಾಯಿಗೆ. ಯಾಕೆ? ನನಗೆ ಬೇಕಾದಷ್ಟು ತಿಂತೀನಿ, ಇನ್ನು ಮಿಕ್ಕಿದ್ದು ಹಣ್ಣು ಮಾಡ್ತೀನಿ. ಹಣ್ಣು ಮಾಡಿಬಿಟ್ಟು ಏನು ಮಾಡ್ತೀನಿ ಅಂದರೆ ಜೀವಾಮೃತ ಮಾಡ್ದೆ ಮಾಡಿ ಅದು ಆ ಬಾಳೆಕಾಯಿ ಹಣ್ಣಾಗಿದ ತಕ್ಷಣ ಅದಕ್ಕೆ ಅಷ್ಟೇ ಕೆ ಜಿ ತೂಕದ ಬೆಲ್ಲ ಹಾಕ್ಬಿಟ್ಟು ಅದನ್ನು ರಸಾಯನ ಥರ ಮಾಡಿ ಅದನ್ನು ಜೀವಾಮೃತಕ್ಕೆ ಹಾಕ್ತೀನಿ. ಅದರಲ್ಲೂ
ನಮ್ಮ ತೋಟಕ್ಕೆ ಆಗುತ್ತೆ.
ನಮ್ಮ ಭೂಮಿಗೆ ಬಂತು,
ಪೋಷಕಾಂಶ ಇರುತ್ತೆ,
ಹೌದು.
ನಮ್ಮ ಭೂಮಿಗೆ ಬಂತು.
ಬ್ಯಾಕ್ಟೀರಿಯಾ ರಿಚ್ ಆಗುತ್ತೆ, ಅದನ್ನು ತೋಟಕ್ಕೆ ಕೊಡ್ತೀನಿ.
ಓಕೆ.
ಆ ಥರ ಮಾಡ್ತಾಯಿದ್ದೀನಿ ಈಗ. ಈಗ ಅಲ್ಲೋದ್ರೆ ನನಗೆ ಮುನ್ನೂರು ರೂಪಾಯಿ ಸಿಗುತ್ತೆ, ಇಲ್ಲಿ ನನ್ನ ತೋಟಕ್ಕೆ ಹಾಕಿದಾಗ ಬೇರೆ ಗಿಡಕ್ಕೆಲ್ಲ ಆ ಗೊಬ್ಬರ ಸಿಗುತ್ತೆ,
ನಮ್ಮ ತೋಟಕ್ಕೆ ಇನ್ನೊಂದು ಸ್ವಲ್ಪ ಫಸಲು ಜಾಸ್ತಿ ಬರಲ್ಲ.
ನಾನು ನಮ್ಮ ತೋಟಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ.
ಹಾಂ, ಅಷ್ಟೆ.
ಸಾ ನಾವು ಹೋಗಿ ಹೋಗಿ ಬೇಜಾರಾಯಿತು. ಅವರೆಲ್ಲ ಅವ್ರಿಗೆ ಫಿಕ್ಸು, ನಾವೇನು ಮಾಡೋಕ್ಕಾಗಲ್ಲ. ಪರಂಗಿ ಹಣ್ಣಿತ್ತು, ಅವರು ಮೊದಲೇ ಬುಕ್ ಮಾಡ್ಕೊಂಬಿಡೋರು. ನಾನು ಹೋದರೆ ನನ್ನಲ್ಲಿ ವೇಸ್ಟಾಗಿ ವಾಪಸ್ ಬರೋದು, ಹೊತ್ಕೊಂಡೋಗಿ ಹೊತ್ಕೊಂಬರ್ವಿ.
ಹ್ಞೂ
ಬಾಳೆಕಾಯಿ ಅಷ್ಟೇ, ಈ ಬಿಳೆ ಪುಟ್ಟ ಬಾಳೆ ತೊಗೊಂಡೋದ್ರೆ ಅವರೆಲ್ಲ ತೊಗೊಂಬರೋರು, ಅವ್ರ ಹತ್ರ ಹೋಗೋದು, ನಂದೆಲ್ಲ ವಾಪಸ್ ಬರೋದು.
ಹ್ಞೂ
ಅದಕ್ಕೇನು ಮಾಡಿದೆ, ಇಲ್ಲೇ ಲೋಕಲಲ್ಲೇ ಕೊಡ್ತಾಯಿದ್ದೀನಿ ಅದನ್ನು ಅದನ್ನು ಲೋಕಲಲ್ಲಿ ಕೊಡ್ತಾಯಿದ್ದೀನಿ. ಬಜ್ಜಿ ಬಾಳೆಕಾಯಿ ಎಲ್ಲ ಹಣ್ಣು ಮಾಡಿ ಯೂಸ್ ಮಾಡ್ತಾಯಿದ್ದೀನಿ ಈ ಥರ.
ಓಕೆ ಸರ್, ಫೈನಲ್ ಆಗಿ ಈಗ ಯಾರಾದರೂ ಹೊಸ್ದಾಗಿ ಫಾರ್ಮಿಗೆ ಬರ್ತಾ ಇದ್ದಾರೆ ತುಂಬ ಜನ ಈಗ, ಅಂಥವ್ರಿಗೆ ಸಜೆಷನ್.
ಸರ್, ನನ್ನ ಹೊಸ್ದಾಗಿ ಫಾರಮ್ಗೆ ಬರೋರ್ಗೆ ಏನು ಹೇಳ್ತೀನಿ ಅಂದರೆ, ಫಸ್ಟು ನೀವು ತೋಟ ಮಾಡಬೇಕಾದ್ರೆ ಅನುಭವ ಇರೋರು ಯಾರಾದರೂ ಆಗಿರಲಿ, ನೀವು ನೋಡ್ತಾ ಇದ್ದೀರ ಸುಮಾರು ವೀಡಿಯೋಗಳು ಇವಾಗೇನು ಸರ್ ಮೀಡಿಯಾಗಳು ಸಿಕ್ಕಾಪಟ್ಟೆ ಐತಿ, ಯೂಟ್ಯೂಬ್ ಚಾನಲ್ಗಳಲ್ಲಂತೂ ಬರೀ ಇಂಥವ್ರದ್ದೇ ಬೇಜಾನ್ ತೋರಿಸ್ತಾರೆ.
ಹ್ಞೂ ಹೌದು.
ನಿಮಗೆ ಒಳ್ಳೆಯವ್ರು ಯಾರು, ಅನುಭವ ಇರೋರು ಯಾರು, ಅವ್ರನ್ನ ತಿಳ್ಕೊಂಡು ಹೆಂಗೆ ಮಾಡ್ಬೋದು ತೋಟನ, ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಅವ್ರ ಹತ್ರ ಸಜೆಷನ್ ತಗೊಂಡು ತೋಟಕ್ಕೆ ಹೋಗಿ ನೋಡಿ ಯಾವ ರೀತಿ ಮಾಡ್ಬೋದು ಅವ್ರ ಅನುಭವ ಕೇಳ್ಕೊಂಡು ತೋಟ ಮಾಡಿರಿ.
ಹ್ಞೂ ತೋಟಕ್ಕೆ ಹೋಗಿ ನೋಡಿ. ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ, ಒಂದೇ ಬೆಳೆ ನೆಚ್ಕೊಂಡು ಹೋಗ್ಬೇಡ್ರಿ.
ಹ್ಞೂ
ಈಗ ಕೊಬ್ಬರಿ ರೇಟ್ ಡೌನ್ ಆಗ್ಬಿಡ್ತು, ಅಡಿಕೆ ಟ್ರೆಂಡಿಂಗಲ್ಲಿ ಐತೆ, ಅಡಿಕೆ ನಡೀತಾ ಐತೆ.
ಹೌದು.
ಮುಂದೊಂದು ದಿವಸ ಇವತ್ತು ಅಡಿಕೆಗೂ ಲೈಫ್ ಇಲ್ಲ, ಈಗ ನಡೀತಾ ಐತೆ, ನಡೆಯೋ ಅಷ್ಟು ದಿವಸ ನಡೀತೆ.
ಅಡಿಕೆಗೂ ಡೌನ್ ಆಗ್ಬೋದು. ಹೌದು.
ಅಡಿಕೆನೂ ಡೌನ್ ಆದಾಗ ನೀವು ಒಂದೇ ಬೆಳೆಯಿಂದ ಹೋದಾಗ ನಿಮ್ಗೆ ಏಟಾಗುತ್ತೆ.
ಹಾಂ.
ಅದಕ್ಕೇನು ಮಾಡಿರಿ, ತೆಂಗು ಅಡಿಕೆ ಅದ್ರ ಬಗ್ಗೆ ಮಿಶ್ರ ಬೆಳೆ ಏನು ಮಾಡ್ಬೋದು, ಜಾಗ ಖಾಲಿ ಮಾಡಿ ವೇಸ್ಟ್ ಮಾಡಬೇಡ್ರಿ.
ಹ್ಞೂ.
ಅಡಿಕೆ ನಾನು ಹೇಳಿದ್ನಲ್ಲ, ಬೇರುಗಳೆಲ್ಲ ಯಾವ ರೀತಿ ಬೇರು ಬಿಡುತ್ತೋ ಅಂಥ ಗಿಡನ ಯಾವ್ಯಾವ ರೀತಿ ಯಾವ್ಯಾವ ಜಾಗದಲ್ಲಿ ಇಡಬೇಕೋ ಆ ಥರ ಅದನ್ನು ಜಾಗ ಮಾಡಿ ಜಾಗ ಮಾಡಿ ನೀಟಾಗಿ
ಹ್ಞೂ.
ಸ್ಕೆಚ್ ಹಾಕೊಂಡು ತೋಟ ಮಾಡಿರಿ.
ಓಕೆ.
ಅವಾಗ ಏನಾಗುತ್ತೆ ಅಂದರೆ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ನೀಟಾಗಿ
ಸಂಯೋಜನೆ ಆಗುತ್ತೆ.
ಸಂಯೋಜನೆ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದರೆ ಅದರಲ್ಲಿರೋ ಪೋಷಕಾಂಶ ಈ ಗಿಡಕ್ಕೂ ಸಿಗುತ್ತೆ, ಇದರಲ್ಲಿರೋದು ಅದಕ್ಕೆ ಸಿಗುತ್ತೆ. ಒಂಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಎಲ್ಲ ಚೆನ್ನಾಗಾಗುತ್ತೆ ತೋಟ.
ಹೌದು.
ಆ ಥರ ಪ್ಲ್ಯಾನ್ ಮಾಡಿ ಮಾಡಿರಿ.
ಸಹಬಾಳ್ವೆಯಲ್ಲಿ ಜೀವನ.
ಸಹಬಾಳ್ವೆ, ಸಹಜೀವನ, ಸಹಬಾಳ್ವೆ ಆ ಥರ ಆಗುತ್ತೆ.
ಹೌದು. ಅದಕ್ಕೆ
ಆ ಥರ ಮಾಡಿರಿ. ಸ್ವಲ್ಪ ನುರಿತವ್ರ ಜೊತೆಗೆ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡಬೇಡ್ರಿ, ಅವ್ರ ಜೊತೆಗೆ ಹೋಗಿ ಕಲ್ತ್ಕೊಂಡು ಮಾಡ್ತಾ ಹೋಗ್ರಿ.
ಒಂದಿನ ಎರಡು ದಿನ ಇದ್ದು ಬೇಕಾದರೆ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಮಾಡ್ಕೊಂಡು.
ಹಾಂ, ಇದ್ದು ನೋಡ್ಕೊಂಡು ಮಾಡ್ಕೊಂಡು ಹೋಗ್ರಿ. ಎಲ್ಲೋ ಹೋಗಿ ಮಾಡೋದ್ಕಿಂತ ಈ ಥರ ಮಾಡೋದು better.
Okay sir, thank you sir.
ಹಾಂ sir, thank you sir.
Thank you.
Damn. Uh.